ಮಾಡಕ್ಕೆ ಕತ್ತಿಲ್ಲ ಇವನ ಇವನವನು ಬುಲೆಟ್ ಗಾಡಿ ಮಾವ ಅವ್ರು ಹಿಂಗೆ ಬುಲೆಟ್ ಗಾಡಿ ಮಾವ ಮಾವ ಅಂದ ಮಂದಿ ಮಕ್ಕಳು ಮಂದಿ ಮನೆ ಜೀತಕ್ಕೆ ತುರ್ಕಿರಿ ನಿಮ್ಮ ಯಾಕ ಕಣ್ಣಿಗೆ ಎಕ್ಸೆಲ್ ಸೂಪರ್ ಹತ್ತೆಡೋಣ ಮುತ್ತೆ ಕಾಣಂಗಿಲ್ಲ ಹಂಗೆ ಅಬ್ಸಳ್ ನೋಡಿ ಇವನು ಅವನು ನಿನ್ನ ಮಾರಿ ನೋಡಂಗ ಆಗತಿ ನಿನ ಮಾರಿ ನೋಡಂಗ ಆಗತಿ ಏ ಹುಡುಗಿ ಎಲ್ಲಿ ಸಿಗತಿ सिखी दिल गुरी माता कन्नी ढोल कर शुरुआत प्रीति मन सी ढोल का मरी मा देसी कमी ढोल शुरुआत

ಹಾಕೊಂಡ್ ಮೆರವಣಿಗೆ ಮಾಡ ಮರ್ಯಾದೆ ಕಳೆದ ನಾನು ಸುಮಧುರವಾಗಿ ಸಂಗೀತ ಹಾಡಬೇಕಾದ್ರೆ ರಾಡ್ಯಾ ರಾಡ್ಯಾಕ್ ಅಂತ ಒದ್ದಾಡ್ದಂಗೆ ಒದ್ದಾಡಕೆ ಬಾ ಬಾ ಲವ್ ಮೇರ್ ಹೇಟ್ ಮೀ ಇಲ್ಲ ಭಾಳ ದಿವ್ಸಕ್ಕೆ ಬಂದು ಲಾಚ್ ಲಾಚ್ ಕಿಸ್ ಎಲ್ಲ ನನ್ನ ಮಹಿಳಾ ಸಂಘದ ಎಲ್ಲ ನನ್ನ ಮಹಿಳೆಯರು ಬಂದು ನನ್ನ ಸೀಲವನ್ನು ಕಾಪಾಡಬೇಕಾಗಿವೆ ನಂತು ಸೈಮಾಡಿ ಎಲ್ಲರೂ ಬರಬೇಕಾಗಿ ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ ನೀನ ಬೇಕು ಬೇಕಾಗಿತ್ತು ನನಗೆ ಇವನು ಅವನು ಹೊಡಿಸ್ಕೊಳವ ನಾ ಇಲ್ಲಿ ಅವನಿಗೆನಾಯ್ತು ಅಕ್ಕಿನ ಬೇಕ್ರಿ ಅಂದ್ರೆ ನಾ ಹಾಟಕ್ರಿ ಇರಲಿಲ್ಲ ಅಂದ್ರೆ ನೀವು ಅಲ್ಲೇ ಇರ್ರಿ ಏನು ನಾ ಏನು ಇಲ್ಲಿ ಕಡ್ಡಿ ಆಡಿಸ್ತೀನಿ ಇವ್ನು ಅವನು ಬಡಿಸ್ಕೊಂಡ್ ಯಾರ ಇವ ಫೋಟೋ ಕೂಡ ನಿನ್ನ ಬಚ್ಚಲ್ದಾಗ ಇಡ್ತೀನಿ ದೇವ್ರಿ ನಿಂದರ ನನಗೆ ದರ್ಶನ ಆಕತಿ ನಂದರ ನಿನಗೆ ದರ್ಶನ ಆಕತ್ತೆ ಯಾಕ ಪ್ರೀತಿಯಿಂದ ಮುತ್ತು ಕೊಡ್ತೀಯ ಅಂದ್ರೆ ನೀನು ಪಟ್ನ ಹೊಡಿತಲ್ಲ ನಿಮ್ಮ ಏಳು ನಂಬರ್ ಮೂಡ ಏನಮ್ಮ ಬರಲಿಲ್ಲ ಯಾಕೇವಾ ಯಾಕೆ ನನ್ನ ಪ್ರೀತಿನ ಪವಿತ್ರವಾದ ನಾಯಿ ಹೋಲಿಸ್ತೀಯ ಅದೆಂತ ನಾಯಿ ಪ್ರೀತಿ ಅದರ ಮೂತಿ ಆದ್ ನೋಡೋಂಗಿಲ್ಲ ಅದ್ರ ಮೂತಿ ಆದ್ ನೋಡೋಂಗಿಲ್ಲ ಅದು ತ್ರಾಸನಾಗುವ ಅಲ್ಲಿ ಸರಿ ಅಣ್ಣ ಇದು ನಾ ಹದಿನೈದು ದಿನ ಅಲ್ಲಿ ಅಣ್ಣ ಸರ್ತೈತೆ ಬಾ ಹರ ತ್ರಾಸ್ ಬಾಳ ಇರ್ತದ ಯಾವ್ದ್ರ ಉದ್ಯೋಗ ಅವಕಾಶ ಮಾಡ ನನ್ನಂತ ಹುಡುಗಿಯರ ನಿನ್ನ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಯಾರೋ ಲಿಂಬಿಕಾಯ ಕಂಚಿಕಾಯಿ ತುರಿಕ್ ಮಾಡಿಸ್ಬಿಟ್ಟಾರ ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ ಮರ್ಲಿ ಹೊಡಿತಾರ ನಾರ ಏನ್ ಮಾಡ್ಲಿ ಯಾಕೆ ಎಂತ ಉದ್ಯೋಗ ಮಾಡಿದ್ವಿ ಇವ್ ಮೀನ್ ನನಗೆ ಒನ್ನೇ ತಿದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನಾನು ಒಲ್ಲೆ ಅಂದೆ ನೀನು ಒಂದೆಂತ ಇದ್ದಿ ನಿಮ್ ನೌಕರಿ ಬಂದಿತ್ತು ಅದೇ ಅಂತ ಬಂದಿತ್ತು ಎಲ್ ಕೆ ಜಿ ಉ ಕೆ ಜಿ ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ಅದಂಗ್ ಹೇಳ್ಕೊಡ್ತಿದ್ ಹೇಳಿ ನೋಡೋಣ ಹೇಳ್ತಿದ್ದೆ ಎ ಪಾರ್ ಎ ಗ್ರೇಸ್ ಬಿ ಫಾರ್ ಬೈಟೆಕ್

ಆದ್ರ ಏ ಮಾಡಿಲ್ಲ ನಮ್ಮ ಹಿಡಿತಾಡ ಕಾಲೇಜ್ ಆಗಿ ಬಿಟ್ಟು ಈ ವಯಸ್ಸಿನಾಗ ಇಟ್ಟು ಕಲ್ತಿನ ಮುಂದೆ ಎಲ್ಲ ಇದು ಕಲಿಬೇಕಂದ್ರ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕು ಜನರಲ್ ನಾಲೆಜ್ಚರ ಬ್ಯಾಡ್ ಬಿಡು ಮನೆ ತುಂಬಾ ಮಕ್ಕಳು ಇರ್ಲಿ ವಾತ ಒಂದ್ ಇಂಗ್ಲಿಷ್ ಪಿಕ್ಚರ್ ಅದು ನೋಡ್ಬಿಟ್ಟು ನಿಮ್ಮ ಜನರಲ್ ನಾಲೆಜ್ ಏರ್ ಇರ್ಬಿಡುತ್ತೆ ಅದನ್ನೆಲ್ಲ ಬಿಡು ಅದನ್ನ ಬಿಟ್ಟೆ ನಮ್ಮ ನನಗ ನಮ್ ದೋಸ್ತಿಗೆ ಹೇಳಿದೆ ನನಗೆ ನನಗಅರ ಏನ್ ಕೊಡಲ್ರು ಯಾವ್ದಾರ ಒಂದ್ ಉದ್ದೆ ಕಲಿಸ್ಲೇ ಅಂದೆ ಕರ್ಕೊಂಡೋಗ್ ಫೈನಾನ್ಸ್ ಕಂಪ್ನಿಯಾಗ ಕೆಲಸ ಇನ್ನು ಎಲ್ರ ಕೆಲಸ ಮಾಡಬೇಕು ಆದ್ರೆ ಈ ಫೈನಾನ್ಸ್ ಕಂಪನಿಯಾಗ ಒಟ್ಟ ಕೆಲಸ ಮಾಡಬೇ ಯಾಕಪ್ಪ ಏನಾಯ್ತು ಸಾಲ ತಗೋಳತ್ನ ಬಹಳ ಚಂದ ತಗೋತಾರ ಸರ್ ನಾ ವಾರ ವಾರ ಕಟ್ತನ್ರಿ ನೀವೇನ್ ಚಿಂತೆ ಮಾಡಬೇಡ್ರಿ ಇವನು ಅವನು ಸಾಲ ತಗೊಂಡ್ ಸಾಲ ಕೊಟ್ಟಿವನ್ ಸತಿ ಒತ್ತ ಇಲ್ಲಿ ಗಂಡ ಇಲ್ಲಿ ಹೋಗ್ ನಾ ಎಲ್ಲಿದ್ದ ತೊಂಬ್ಲಿ ಅಯ್ಯ್ ಇರೋದ್ ಒಂದ್ ನೂರ್ ಅದ ಚಾಯ್ಸ್ ಕುಡಿಯಾಕ್ ತಗೊಂಡ್ ಹೋಗಿ ತೊಂಬ್ಲಿ ಯಾಕೆ ಇರೋಲ್ಲಕ್ಕ ವಾರತ ಅಡ್ಡಾಡವ್ ಸರ್ ನನಗೂ ಒಂದಿನ ಸೂಟಿ ಕೊಡ್ರಿ ಅಂದೆ ಹಂಗೆಲ್ಲ ಸೂಟಿ ಕೊಡಕ್ ಬರಂಗಿಲ್ಲಪ್ಪ ನಿನ್ಗೆ ತಾಸ ಇತ್ತಂದ್ರ ಹೇಳು ವಾಟ್ಸಪ್ ಫೋಟೋ ಕಳ್ಸುತ್ತ ಬಾ ಅಂದಿದ್ರ ಒಂದ್ ದಿವ್ಸ ಜ್ವರ ಬಂದಿದ್ದು ಫೋಟೋ ಒಡದ್ ಕಳ್ಸಿದ್ದೆ ಎರಡನೇ ದಿವ್ಸ ಹೊಟ್ಟು ಕಳಿಸ್ ಜಾಡ್ಸಕ್ತಿತ್ತು ಪಟ್ನ ಸೆಲ್ಫಿ ಸೆಲ್ಫಿ ಇಲ್ಲೇ ಬತ್ತೆ ಇವ್ನು ನಂಗ ಕಳ್ಸ್ತಾರ ಮಾಡಿದ್ದೆ ಪಗಾರ ಹೆಚ್ಚು ಮಾಡಿ ಬರ್ರಿ ಅಂತ ಆಫೀಸ್ ಕರೆಸಿ ಬಾಯ ಚಪ್ಪಲ್ ತುರ್ಕಿ ನೆತ್ತಾಗ್ರ ಅವ್ರ ಅಂದ ಮೈ ಕೈ ಜುಮ್ ಅಂದ ಆ ಕೆಲಸನೂ ಬಿಟ್ಟೆ ಇನ್ನು ಯಾ ಕೆಲಸನೂ ಬೇಡೋ ಯಾರ ದುಡ್ದಾರ ತಿಂದು ಆರಾಮ್ ಇರ್ಬೇಕ ಡಿಸೈಡ್ ಮಾಡಿಬಿಟ್ಟೆ ನೀ ದುಡಿಬೇಕು ಏನೈತಿ ಆರಾಮ್ ಇದ್ದು ಬಿಡ್ಬೇಕಾ ಹ್ಮ್ ನೀ ದುಡಿತಿ ನಾ ತಿತ್ತು ಆರಾಮ್ ಇದ್ ಬಿಡುದು ಮುಗಿದು ಅಲ್ಲ ನಿನಗೆ ಏನಿಲ್ಲ ನಾ ಹೆಂಗ್ ಮದುವೆ ಆಗ್ಲಿ ಹತ್ರ ಏನೈತೆ ನಾ ಮದುವೆ ಆಗ್ಲಿ ಎಲ್ಲರ್ಥಕ್ಕೆ ಏನೈತೆ ಅದೈತ್ ನಮ್ ಅಲ್ಲ ನಿನಗೆ ಏನ್ ಬೇಕ ಅದನ್ನ ಹೇಳ ಆಸ್ತಿ ಅಂತಸ್ತು ನೌಕರಿ ಆಸ್ತಿ ಅಂತಸ್ತು ನೋಡಿ ಮದುವೆ ಆಗ್ಯಾರ ನಿಮ್ಮ ಯಾಕೆ ರೈತನ ಮಕ್ಳು ಕಣ್ಣ ಕಾಣಂಗಿಲ್ಲ ನಿಮ್ಮ ಅವ್ರ ನಿಮಗೆ ಎಲ್ಲಾರು ನೌಕರದ ಅವ್ನ ಮದ್ವೆ ಆದ್ರ ರೈತನ ಮಕ್ಕಳ ಎಣ್ಣೆ ತಗೊಂಡ್ ಸಾಯ್ಬೇಕ ವಿಚಾರ ಮಾಡಿ ನೋಡ್ರಿ ನಿಮ್ಮ ಲಾಕ್ ಲಾಕ್ಡೌನ್ ಆಗಿ ಎಲ್ಲ ನೌಕರದಾರ ಹೊಯ್ ಕೊತ್ತ ಮನೆಯಾಗ ಕೂತಾರ ನಿಮ್ಮಂತ ಹೊಟ್ಟಿಗೆ ಅನ್ನ ಹಾಕಿದ್ರು ಒಬ್ಬ ರೈತನ ಮಕ್ಕಳ ಅನ್ನೋದ್ ಮನೆ ನೋಡ್ರಿ ಅವ್ರು ನಿಮ್ಮ ಗಾಂಡುಗಳು ಕೋಟ್ ಗಂಟ್ಲೆ ಪಗಾರ ತಂದ್ರೆ ರೈತನ ಮಕ್ಕಳು ಬೆಳೆದು ಅನ್ನನ ತಿನ್ಬೇಕು ನಿಮ್ಮ ಗಾಂಡುಗಳು ಬಂದು ಬಳ ದುಡ್ಕೊಂಬಂದ ಪಗಾರ ತಿನ್ನಕ್ ಬರಂಗಿಲ್ಲ ನೆನಪಿಟ್ಟುಕೊಡ್ರಿ ನಿಮ್ಮ ಅವ್ರ ಈ ಸಡಕ್ ನಾನು ನಿಮ್ಮ ಮದುವೆ ಹೋಗಕ್ಕೆ ಎಸ್ ಆಗ್ಬೇಕು ಚೆನ್ನ ಏನ್ ಹೇಳಾರ ದೊಡ್ಡವ್ರು ಏನ್ ಹೇಳೋ ಅಲ್ಲಿ ಕೂತಾರ ಕಿಸದ ಪೆನ್ ಉಟ್ಕೊಂಡ್ ಚಾಸ್ಮಾಕೊಂಡವ್ರ ಏನ್ ಕಾಯಕವೇ ಕೈಲಾಸ ಅಂತ ಹೇಳರು ಬಸವಣ್ಣ ಹೇಳಿಲ್ಲ ಬಸವಣ್ಣವ್ರು ದಾರಿ ಬೆಟ್ಟ ಚಾಸ್ಮಾ ಮಕ್ ಇವ್ರಿಗೆ ಹೇಳಾರ ಇವ್ರು ಚಾಸ್ಮಾ ಹಾಕೊಂಡ್ ಎಲ್ಲಾರು ಹೋಗಿ ತಿನ್ ಆಗತ್ತ ಅಂದ್ಮೇಲೆ ದುಡ್ ಕಲಿಬೇಕು ಅನ್ನ ಸಾರನ್ನ ಹಾಕಲ್ರಕ ಅವ್ರ ಯಾವಾಗ ಮಾಡ್ತಾರ ತಿನ್ ಸುಮ್ಮನೆ ಏನ್ ಮಾಡಕ್ ಬರ ಬರಂಗಿಲ್ಲ ಆರಾಮ ಇರ್ಬೇಕು ಈಗೇನಪ್ಪ ಅದಿ ಈಗೇನು ನೀ ದುಡ್ಕೊಂಡ್ ಬಾ ನಾ ಅರಾಮಿ ಕುತ್ಕೊಂಡ್ ತಿಂದು ಬಿಡಕೊಂಡ್ ಮುಗಿದು ಹೊತ್ತಲ್ಲ ಇಬ್ಬರು ದುಡಿದ್ರ ಕಂಡ ಬಿಟ್ಟರು ಎಲ್ಲ ಖರ್ಚು ಮಾಡುದು ಯಾವ ಬ್ಯಾಂಕ್ನಾಗ ದುಡಿದು ಅಲ್ಲ ಒಂದರ ಏನಾರ ನೋವು ಮಾಡಿದಾಗ ತಿನ್ನಕ ವಿಚಾರ ಮಾಡಬಾರ್ದು ಏನ್ ತಿತ್ತಿ ಬಾ ರಂಗ್ ಸರ್ಕಲ್ನಾಗ ಐದುವರೆ ಆತಿಲ್ಲ ಹೋಟೆಲ್ ಚಾಕತಿ ಏನ್ ಓಟ ಕೈಮಾ ಚಪಾತಿ ಆಕಿಗ ನಾ ಕೈಮಾ ಚಪಾತಿನ್ಸಂಗಿಲ್ಲ ಆಕಿ ಐತಿ ಕೇಳ್ತಾವ ಬರಂಗಿಲ್ಲ ಅದು ಆಕಿ ನಾ ಸ್ಪೆಷಲ್ ವಡ ತಿನ್ನಿಸ್ತೇನೆ ಆಕಿ ಏನ್ ಮಸ್ತ್ ಮಾಡ್ತಾನಲೆ ವಡಾ ವಡನ ಏ ರನ್ ಸರ್ಕಲ್ ದಾಗ ಬಟ್ಟ ಅದನ ಬಟ್ಟ ಒಂದು ಬಟ್ಟ ಇಲ್ಲ ಅಂತ ಇಲ್ಲ ಮತ್ತೆ ವಡ ಹೆಂಗ್ ಮಾಡ್ತಾನ ಹಿಂಗ್ ಮಾಡಿ ಯಾಡ್ ಮಾಡಿರ್ತಾನ ಒಂದ್ ಜೊತೆಗ ಒಂದ್ ಬಸ್ ಅಪ್ಗ ಯಾಡ್ ಖಾಲಿ ಅದ ನಿನಗೆ ಅದೇ ಅನ್ನಕ್ ನಿನಗೇನ್ ಕೊಟ್ಟ ವಡಾ ವಡ ಅಲ್ಲ ವಡ ಏನೋ ಮಾಡಿದ ತೂತ್ ಹೆಂಗ್ ಹಾಕ್ತಾನವ ನಾಲ್ಗೆ ಅರ್ಗ ಚಾಕೇನ್ ಶಾಂಟ್ಗೇನು ಯಾಕೋ ರೆಡ್ ತೂತ ಹಾಕಿರ್ತಾನ ನಾನು ತಿನ್ಬಕ ಉಂಗ್ರ ಉಂಗ್ರು ಕೂದ್ಲು ಬತ್ತು ಆಮೇಲೆ ವಿಚಾರ ಮಾಡಿದೆ ಮಾಡಿದ ಕೂದಲಲ್ಲ ಅಂತೇಳಿ ಭಾರಿ ಮಾಡತ ಬೇಡ ಪಿಜ್ಜಾ ಬರ್ಗರ್ ಪಿಜ್ಜಾ ತಿಂತೀವ ತಿನ್ನಮ್ಮ ಭಾರಿ ಒಳ್ಳೇದದು ಹೆಂಗಿರುತ್ತ ನೋಡಿ ಇಲ್ಲ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಿರತ್ತ ಎಂಟೋಳು ಮಾಡುದು ಪೀಸ್ ಪೀಸ್ ಮಾಡಿ ಚರಚರ ಅದನ್ನು पनीपुरी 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 कोडतार निम रूप उत्पत्ती गौडानगा कोड्री मतेन बिड्री मन्या रोटी पल्लेतर अंतदार पनीिपुरी तिन गोबी मंचुरी तिने तिन्द रुपये प्लॅट पानिपुरी तिन्तर इन्स्टाग्राम बिल्डप नोडब ऐ एम आसो इज ब्यूटीफुल गर्ल्स इज प ಅಷ್ಟಕ್ಕೂ ಇವ್ರೇನು ಖರ್ಚು ಮಾಡಿ ತಿಂದ್ರಂಗಿಲ್ಲ ನಮ್ಮ ನೀವು ಸಿಗಬೇಕಂದ್ರೆ ಮೊದಲು ಆರಂಭಿ ಕಾಲೇಜ್ನಾಗ ಹುಡುಕಿಡ್ಬೇಕು ಚಿಕ್ಕದಿ ಹಾಕ್ಬಿಡತಿ ಒಂದು ನುಚ್ಚನಕ್ಕೆ ತಂದು ಕೊಡ್ರಕ್ಕೆ ಹತ್ತ ತಲೆ ಮೇಲೆ ಕಾಲೆರ ಇಡ್ತಾಳಕಿ ಎಲ್ಲಿದ್ದ ಗಂಟು ಬಿದ್ದೆ ಅಂತದೆಲ್ಲ ತಿನ್ಬಾರ್ದಮ್ಮ ಸೂಕ್ಷ್ಮಿ ರೊಟ್ಟಿ ಪಿಲ್ಲೆ ತಿನ್ಬೇಕಂದ್ರೆ ಗಟ್ಟಿ ಮುಟ್ಟಿರ್ತಿ ನಾಳೆ ಒಂದು ಏಳು ಎಂಟಾದ್ರೂ ನಾರ್ಮಲ್ ಹಾಕೋ ನಿನ್ನ ಅದು ಕ್ಯಾಶ್ ಹ್ಯಾಂಗೆ ಡಿಲೆವರಿ ಇರಲಿಲ್ಲ ಅಂದ್ರೆ ಅವು ಮೊದಲು ಡಿ ಮೊದ್ಲು ಕ್ಯಾಶ್ ಆಕವು ಆಮೇಲೆ ಉದ್ಯೋಗ ಹೇಳಿನಲ್ಲ ಏಯ ಉದ್ಯೋಗ ಬಗ್ಗೆ ಚಿಂತೆ ಮಾಡಬೇಡ ಉದ್ಯೋಗ ಮಾಡೋನು ಏನು ಮಾಡೋನು ಹೊನ್ನಿನ ಒಂದು ಇದನ್ನು ಕೊಡ್ಸ್ ಅದು ಏ ಎಲ್ಲೋ ಒತ್ತು ಹುಡುಕ್ಯಾಡದನ ಅದನ್ನ ಆಕ ಮುದ ಮುದಳದಾಗ ಶುಕ್ರರ್ಕೊಮ್ಮ ಶಾಂತಿ ಆಕೈತಿ ಕಾಳಿನ ಬಜಾರ್ನೇ ಬೇಡ ಅಲ್ಲಿ ಬರೀ ಕಾಳಿ ವ್ಯಾಪಾರ ಈ ಕುರಿ ವ್ಯಾಪಾರ ಮಾಡ್ತಾರಲ್ಲ ಅಲ್ಲಿ ಹೋಗು ಕುರಿತ ಬಾಳಿರ್ತಾವ್ ಹ್ಮ್ ಅಲ್ಲಿ ಕುಡಿಸ್ ನಾವಿ ಒಟ್ಟ ಬಾಯಿ ವ್ಯಾಪಾರಿ ಮಾಡಿ ಹಿಡತಾ ಹಿಡ ಗುಳ್ಳೆರ ಎದಿರ್ಬೇಕು ಅದರ ಹರಿದಿರ್ಬೇಕು ಹೂಗಳ ಹಚ್ಚುದು ತಿಕ್ಕುದು ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ದು ಮಂದಿ ಬಾಳಿರ್ತಾರ ಚಾಲು

ಎಲ್ಲ ಸರ್ಕಾರದಲ್ಲ ನಮಗ ಮಾಡ್ಯಾರ ಅಲ್ಲೇ ನಮ್ಮ ಮನೆಗ್ ಮುರಿದ್ರ ಯಾವ ಹೌದು ಬಿಡ್ರಿ ಇಲೆಕ್ಷನ್ ಬಂದದ್ದು ಬಂದತ್ ಅವ್ನು ನವ್ರದ್ದು ಎದ್ದು ಬಿಟ್ಟು ನಮ್ದು ಏನು ಕೆಮ್ಮತ್ತಿಲ್ಲ ಗಂಡಸರಿಗೆ ಏನು ಪಾಪ ಮಾಡು ಮರಿ ಹಿಂದಿನ ಜನ್ಮದಾಗ ನಾವು ಈ ಸಲಮ್ರು ಆರಿಸ್ ಬಂದರು ಬಂದರು ನಮ್ಗೇನು ಹತ್ತು ರೂಪಾಯಿ ಮಾಡಲಿಲ್ಲ ಅವ್ರು ಎಲ್ಲ ಇವ್ರಿಗೆ ಎಲ್ಲ ಅಕ್ಕ ಮಾದೇವಿ ಸಂಘ ಮಹಿಳಾ ಸಂಘ ಎಲ್ಲ ಇವ್ರಿಗೆ ಮಾಡ್ರಿ ಮುಂಜಾನೆ ಪೇಮೆಂಟ್ ಕೊಡ್ತಾರಲ್ಲ ಚಿಂತೆತಿತ್ತು ಇವನೋನ ಬಸ್ ಫ್ರೀ ಮ್ಯಾರರ್ ಮ್ಯಾರರ್ ಆಧಾರ್ ಕಾರ್ಡ್ ತೂರಿ ಸೀಟ್ ತುಂಬ ತಿಂಗ ಅತ್ತು ಕೊಂಡಿರ್ತಾರೆ ಇವನೋನ ಬಚ್ಚಾರ್ಡ್ ಕೊಟ್ಟು ಕರ್ಮಕ್ಕೆ ನಾವು ಬಾಗಲದಕ ಜಾಗ ಸಿಗ್ಲರ್ ದೇಖಬೇಕು ಬತ್ತೇನ್ಲೇ ಬುದ್ನಿ ಕ್ರಾಸ್ ಬತ್ತೇನ್ಲೇ ಇವನೋನ ಜದರ್ ಗರ್ತಾನೋಲೆ ಬಸ್ ಸೋಡ್ಯಾಕ ಬಂದಿರೋ ನಾನು ಡ್ರೈವರ್ನ ಕಂಡಕ್ಟರ್ ಕಂಟ ಆಗೋದು ಬಸ್ ತೋ ಮೋರ್ಕದರ್ ಹಾಕಿ ತಿದ್ರಿ ಅಲ್ಲ ಈ ಬಚ್ಚಾರ್ ಸಾರಿ ಗಿಡಿ ಇವನೋನ 2000 ನ ಇವರಿಗೆ 2000 ಆಳ ಹೋಗ್ನಿ ರೇಷನ್ ರೊಕ್ಕರ್ ನನಗೆ ಜಮ ಆಗಿ ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಣಿ ಚಪ್ಪಲ್ ಅದು ಹತ್ತು ರೂಪಾಯಿ ಜಮ ಆಗಿಲ್ಲ ಎಲ್ಲ ಹಾರಿಗೆಡಿ ಆದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಹೆರಿಗೆ ಬತ್ತಿ ಅಂತದ್ದು ಬಸರು ಮಾಡಿದ್ರಿಗೆ ಹತ್ತು ರೂಪಾಯಿ ಕೊಟ್ರ ಅಲ್ಲ ಹೆರಿಗೆ ಬತ್ತೇನು ಕೊಟ್ಟರು ಮ್ಯಾನ್ ಬತ್ತಿ ಬತ್ತಿ ಮ್ಯಾನ್ ಬತ್ತಿಲ್ದ ಬತ್ತಿ ಹಂಗ ಉರಿತೈತಿ ಸರ್ ಒಂಬತ್ತ ಹೇಳಿ ಕಷ್ಟ ಪಟ್ಟಿರ್ತೀವಿ ಹಲೋ ಮೂ ಗಿಗಿಸ್ ನಾವು ಅಲ್ಲಿ ಒಂಬತ್ತು ತಿಂಗ್ಳು ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೇವ ಅಲ್ಲಿ ರಕ್ತ ಸುರಿಸಿರ್ತವಮ್ಮ ಅಮ್ಮ ಮಕ್ಕ ಇರ್ಲಾರ್ದ ಕಡ್ಡಿ ಒಂದು ದೀಪ ದೀಪಾಚರ್ಣಿ ನಿಮ್ಮ ಮೂರು ಹತ್ತತನ ಹತ್ತೈತೆ ಮೊದಲು ಮಕ್ ಬೇಕಲ್ಲಿ ನೋಡಿ ಇಲ್ಲ ಈಗ ಎಲ್ಲ ನೀವು ಇಲ್ಲದ ನಡಯಕತಾವು ಏನು ನಡಯಕತಾ ಒಂದರ ನೆಡೆದು ತೋರ್ಸು ನಿಮ್ಮ ನಾವು ಇರಲ್ಲದೆ ಏನು ನಡಯ Instagram ಏನು बंद ಮಾಡಿ ನೀನು ಎಲ್ಲ ಇನ್ಸ್ಟಾಗ್ರಾಮ್ ಹೊಯ್ಕೋತ ಹೋಗ್ಯಾವು ತಗೋ ಇನ್ನೇನು ಉಳಿದಾವೆ ಯಾವ ಆನ್ಲೈನ್ ಮಿಷನ್ बंदವ ತಂಗದಾವೆ ರೊಟ್ಟಿ ಮಾಡೋ ಮಿಷನ್ ಏನು बंदವ ತಲ್ಲಾ ಬಾಪ್ಪ ನಿಮಗೆ ಎಲ್ಲಾ ತರ त्रास ಬಾಳಾಗದ ತತ್ತ ಅದಕ್ಕ ರೊಟ್ಟಿ ಮಾಡೋ ಮಿಷನ್ హిట్ ನಾದೋ ಮಿಷನ್ ಎಲ್ಲ ಬಂದ ನಾವು ಒಂದು ಮಿಷನ್ ಬಂದ್ರೆ ಚಲೋ ಹಾಕತಾವೆ ಯವ್ವ ನಿಮ್ಗೂ ರೊಟ್ಟಿ ಮಿಷನ್ ಬೇಕಾ ಅರ್ಜಿ ಹಾಕ್ರಿ ಅರ್ಜಿ ಹಾಕ್ರಿ ಮೊದಲು ಇದ್ರ ಬಗ್ಗೆ ವಿಚಾರ ಮಾಡ್ರು ಎಲ್ಲ ನಮಗೆ ಕಸಗೊಂದು ಅವ್ರು ಕೊಡಾಕ್ತಾರ ನಲ್ವತ್ತೈದು ಇದ್ದದು ಚಾಯ್ಸ್ ಐವತ್ತೈದು ಆಗ್ಯಾವ ಅದ್ರ ಬಗ್ಗೆ ವಿಚಾರ ಮಾಡ್ರಿ ವಿಚಾರ ಮಾಡ್ರಿ ಹೋರಾಟ ಮಾಡ್ರಿ ನಾಳೆ ನಡ್ರಿ ವಿಧಾನ ಸೋದಕ್ಕೆ ಹೋಗುನು ನೋಡ್ರಪ್ಪ ಎಲ್ಲ ಹೆಣ್ಮಕ್ಳು ಕೊಟ್ಟ್ರಿ ನಮಗೂ ಕೊಡ್ರಿ ಅವ್ರ ಗ್ರಹಲಕ್ಷ ಮತ್ತೆ ಎರಡು ಸಾವಿರ ಕೊಟ್ರಿಲ್ಲ ಜೋಕ್ ಮಾರ್ ಪಿಂಚಿನ ಗಣಮಕ್ಳು ಹದಿನೈದು ರೂಪಾಯಿ ಕೊಡಬೇಕು ಇದೇನಿದು ಜೋಕ್ ಮಾರ್ ಪಿಂಚಿನ ಮತ್ತೆ ನಿಮಗೆ ಎರಡು ನಮ್ ಡೈರೆಕ್ಟ್ ಗಜಮನೆ ಇನ್ ನಿನ್ನ ಕರ್ಕೊಂಡು ಹೋಗಿ ನಿನ್ ಗಜಮ ಮಾಡಕ್ಕ ಬಂದಾಗಿಂದ ಚಾಲ ಮಾಡಿ ಅದನ್ನ ಪಾಪ ಮತ್ ಕಟಾಸೆ ತಂಗು ತಿಂಗಳ ದಿನ ಅಥವಾ ಗೋಕಾಕದ ಬಿದ್ದ ಸೊಳ್ಳೆ ಕಡ್ಸ್ಕೊಂಡಿದ್ದ ಮೈಯಾರ ಹಂಗೆ ತ ಕಳ್ಕೊಂಡು ಹೆಂಗೆ ಕುದ್ ನೋಡೋದು ಇನ್ನೇನು ಇನ್ನೊಂದು ತಾಸು ಊಟಕ್ಕೆ ಬಡತಾರೆ ತೊಳದು ನಮ್ಮ ಡೈರೆಕ್ಟ್ ಗಜ್ಮಾನೆ ಗಜ್ಮಾ ಮಾಡಿ ಹೆಂಗ್ ಗಜಮಾತ್ ಕುತ್ತಿ ಸುಮ್ ತುಂಬ ಈಗ ಹೆಂಗೆ ಚಿನ್ನ ನನ್ನ ಮಾಡ್ಕೋತಿಲ್ಲ ನೀನು ನೀವ್ ನೀವು ಯಾರಂದಿ ಜಪಾನ ಬರ್ತೀನಿ ಎಸ್ ನಾವು ಯಾರು ಗೊತ್ತತಿಲ್ಲ ಯಾರು ಗ್ರಹಲಕ್ಷ್ಮಿ ಹ್ಞೂ ಗೃಹಲಕ್ಷ್ಮಿ ನೀವ ಗ್ರಹ ತಿನ್ನೋನೋ ಅವ್ನಮ್ಮ ಎಲ್ಲ ನೀವು ಆಗಿರುವ ಜೋಕ್ ಮಾರ್ಗತ್ತ ಇರಲ್ದ ಮತ್ತೇನು ಮಾಡಕ್ ಬರಂಗಿಲ್ಲ ಹೇಳು ನಿನ್ಗೋಸ್ಕರ ಏನ್ ಮಾಡ್ಲಿ ಅದ್ ನೊಂದ್ ಹೇಳಬಿಡು ದಿವ್ಸ ತಡಿ ಇದೊಂದು ಸೀಸನ್ ಡಲ್ ಒಂದು ತಿಂಗಳು ಮುಂದಿನ ತಿಂಗಳು ಚಲೋ ಆಗತವಿ ಇವತ್ತು ಹದಿನೈದು ಬುಕ್ ಆಗ್ಯಾವ ಒಟ್ಟು ವಿಚಾರ ಮಾಡಕ್ ಕೊಡ್ತೇ ನಿನ್ಗೋಸ್ಕರ ಏನ್ ಮಾಡ್ಲಿ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟರ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟರ ನೀವು ಹೂ ಅಂತ ನೋಡ್ತೀನ ಮರಗುದಿ ಬಸ್ ಸ್ಟ್ಯಾಂಡ್ ನಿನ್ನ ಹೆಸರಲ್ಲಿ ನಾಲ್ಕು ಪಾಯ್ಕಾನಿ ಕಟ್ಟಿಸ್ತೇವೆ ಬೈಕನೇ ಯಾಕೋ ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ತಾಜ್ ಮಹಲ್ ಗೋಳ್ ಗುಮ್ಮಸ್ ಕಟ್ಟಾರ ಯಾರಿಗೂ ಉಪಯೋಗ ಅದಾವ ಯಾರಿಗೂ ಇಲ್ಲ ಬೈಕನೇ ಕಟ್ಟಿಬಿಟ್ರೆ ನಾಕ್ ಮಂದಿ ಕೂತಾರ ನಾಲ್ಕು ಕಿಂಟಲ್ ಹೋಳಿಗಿ ತಿಂತಿದ್ ನೆನ್ಲಿ ಓದ್ತಿ ಬಿಡ ಬಾ ತಿನ್ಕ ಬರದ್ ನಾನು ಹೋಳಿಗಿ ತಿನ್ನ ಮತ್ ಬಂದಗಿದ್ ಪೈಕನಿಯಾ ಪೈಕನಿ ಕಟ್ಟಿಸ್ತಿ ಮುಂದೇನ್ ಮಾಡ್ತಿ ಅದ್ರ ಮುಂದೊಂದು ಕುರ್ಚಿ ಹಾಕು ಕೈಯಾಗ ಒಂದ್ ಬಡಿಗೆ ಕೊಡು ಐದು ರೂಪಾಯಿ ಐದ್ ರೂಪಾಯಿ ಹ್ಮ್ ಐದ್ ರೂಪಾಯ ಹ್ಮ್ ನಿಮ್ ಮೌನ್ ಕಿಪ್ಪಿ ಕಿರ್ತಿಗಿರೋಷ್ಟೇಜು ನಿನಗಿಲ್ಲಿ ನಾಕ್ ನಾಕ್ ಮಂದಿ ಮಾಡ್ಲೋ ಮಾಡ್ಕೊತ ಕಿಪ್ಪಿ ಕಿರ್ತಿ ಹಿಂಗಿ ಸಲಾಯ್ ಮೇಲೆ ಅಂದ್ರೆ ನಾಕ್ ಮಂದಿ ಅದರ ನಿನಗೇನು ಅಳಗಾಲಗೇತಿ ನಿಮ್ ಮೌನ್ ಎಂಟು ಮಂದಿ ಮೈಮೇಲೆ ಬಿದ್ರು ಏನೋ ಹೋಗುದ್ರಿ ಹಂಗಲ್ಲ ಏನು ಜಾತ್ರೆ ಜಾತ್ರೆ ಗದ್ದಲದಾಗ ಹೇಳಿ ಅಲ್ಲ ಐದು ರೂಪಾಯಿ ಅಲ್ಲಮ್ಮ ಹತ್ತು ರೂಪಾಯಿ ತೊಗೊಬೇಕು ಇಟ್ಟೊಮ್ಮ ಬಡ್ಗೆ ಕೊಡ್ತೇನೆ ಬಾಗಿಲ ಬಡಬೇಕು ಹೇಳ ಭಾಳ ತನ ಮಾತಾಡಬೇಡ್ರಿ ಹೇಳ್ರ ಇನ್ಬೇಕು ಯಾಕಂದ್ರೆ ಹೆಣ್ಮಕ್ಳಿಗೆ ಅಲ್ಲೇ ಚಿಕ್ಕ ಬಿಟ್ಟರು ಜಾಗ ಮುಗ್ದು ಹೊತ್ತು ಶಾ ಯವ್ ಆಕೆ ಹಂಗ ನೋಡು ಈಕೆ ಹಿಂಗ್ ಮಾಡಾಳತ್ ನೋಡು ಗಣ ಮಕ್ಳು ಏನೈತ್ ನೈಟ್ ಹುಡುಕ ಇಡೀ ಊರದ ಮಾತಾಡಿ ಇದ್ ಬಂದಿರ್ತಾರ ಯವ್ವ ಹಂಗಲ್ಲವ ಆರ್ ತುಳಿ ಬೋರ್ಮಳ ಈ ಮೂರ್ ತುಳಿ ಬೋರ್ಮಳೆ ನನ್ನ ಗಂಡ ಯಾವಾಗ ಮಾಡ್ತ ಚೆನ್ನಾಗಿ ಇವು ಬೆಂಕ್ ಅದ್ರ ಹುಡ್ದಾರ ಹರಿಲಿ ಅದ್ರ ಉಡ್ದಾರ ಕೊಪ್ಪು ಕಟ್ಲಿ ಯಾವಾಗ ನಿಗ್ರೀತ ಯವ್ವ ಮನಿಗಿಟ್ಟು ಬ್ಯಾಳಿ ಡಬ್ಬೆನ ಐದ್ನೂರು ರೂಪಾಯಿ ನೋಟನ ಓದತ್ತ ಯವ್ವ ಒಂದು ಮುಂಜಾನೆ ಇದ್ದ ಹುಡುಕಾಡಕ ಎಲ್ಲಿ ಸಟದತ್ತಂಬಲ ಎಲ್ಲ ಹೊರಕ ಅವಾಗ ಬಡಿಗೆ ಬಡ್ಕೋತಾ ಇರಬೇಕು ಅವ್ರನ್ನ ಹೊರಗೆ ಕರಿತಾ ಟೋಲ್ ಹಾಕಾದಾಗ ಎಷ್ಟು ದಿನ ಇದ್ದಿ ಒಂದು ಹದಿನೈದು ದಿನ ಇದ್ದು ನೀವು ಲಾಕ್ಡೌನ್ ಅದ ಹೊಟ್ಟಿಗೆ ಹಾಕಿತ್ತು ನನಗೆ ಈಗೇನು ಹೊಳ್ಳಿ ಹೋಗೋ ಪ್ರೋಗ್ರಾಮ್ ಇಲ್ಲ ಈಗೇನು ನಾನು ಮದುವೆ ಹಾಕಿಲ್ಲ ಚಿನ್ನ ನೀನು ಮದುವೆ ಆಗ್ಬೇಕ ಎಸ್ ಆಯ್ತು ನಮ್ಮ ಅಪ್ಪನ ಕಿಡಾಕ ಏನ್ ನಿಮ್ಮ ಅಪ್ಪನ ಆಗತ್ತ ನಿನ್ನ ಆಗತ್ತಣ್ಣ ಹಂಗೆಲ್ಲ ಮಿಸ್ಟೇಕ್ ಮಾಡ್ಕೋಬಾರ್ದು ನಿನ್ನ ಆಗತ್ತ ನನ್ನ ಮೇಲೆ ನೀನು ಹೂವು ಅನ್ಬೇಕು ನಿಮ್ಮ ಅಪ್ಪನ ತಗೊಂಡು ನಾ ಏನು ಮಾಡ್ಲೇವಿ ಒಟ್ಟು ಲವ್ ಮಾಡ್ಬೇಕು ಮದುವೆ ಆಗ್ಬೇಕಾ ಎಸ್ ಅಕ್ಕಿನಿ ಅಕ್ಕಿಯ ಗೊತ್ತಿತ್ ನನಗಂತ ಸುರ ಸುಂದರಂಗ ಮನ್ಮತ್ತ ಆಗಲ್ಲ ಆಗಂಗಿಲ್ಲ ಅನ್ನಾರ ಬೇಕಲ್ಲ ಅವೇ ನೀ ಯಾಕೆ ಅಂದ್ರೂ ಅಷ್ಟ ಆಗುದಿಲ್ಲ ಅಂದ್ರೂ ಅಷ್ಟ ನೀ ಮಾತ್ರ ಯಾವಾಕಿದ್ರು ನೀ ನನ್ನಕ್ಕಿನ ಬಾ ನಿಮ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನನ್ಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಕೊಟ್ಟೋಗು ಗುದ್ದಿ ಗಂಡ್ಸೆ ನಾನು ಗಟ್ಟರ್ಬೇಡ ಬರ್ರ ಬರ್ರ ಬರ್ರಿ ಕರತನ ಬಿಡುವುದಿಲ್ಲ ಬಿಟ್ಟರೆ ಜಾತಿ ಮಗಳಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ಡಾನಲ್ಲ ಯಾರ ಚಿಕ್ಕಿ ನನಗಿಲ್ಲ ಇವ್ನೋನು ಯಾವುದು ಮರ ಇದು ಒಂದು ಪ್ರೀತಿ ಮಾಡೋನು ಬಾಮಾ ಮಾತತಿ ಒಂದು ಕಾಲು ಮರಲೆ ಹೊಡಿತೈತಿ ಅದಕ್ಕೆ ಹುಡುಗ್ಯಾರ ನಂಬರ್ದು ಅನ್ನೋದು ಇವ್ನು ಗಡಿಯಾರದಾಗ್ರು ಸೆಕೆಂಡ್ ಮುಳ್ಳು ಇದ್ದಂಗೆ ಇವ್ ಯಾವ ಯಾವತ್ತಿನ ಯಾಕಡೆ ಮರ ನಿಂತಿರ್ತಾವೆ ಒಂದು ದಿಕ್ಕ ತಿಳಿಯಂಗಿಲ್ಲ ಮುಂಜಾನೆ ಲವ್ ಇಲ್ಲ ಬೀವ್ರಿ ಅಂದಿರ್ತಾವ್ರ ರಾತ್ರಿ ನೀ ಬ್ಯಾಡ್ರಿ ನಮ್ಗೆ ಬ್ಯಾರ್ದವ್ರ್ ನೋಡ್ಕೊಂಡಿ ಒಂದಿರ್ತಾವ್ರ ಇವ್ ಚಿತ್ತ ಚಿಪ್ಪಾಡಿ ಮೇಲೆ ಇತ್ತರದು ಹಂಗಿರ್ತಾವೆ ಹೇಳಕ್ ಬರಂಗಿಲ್ಲ ಅದಕ್ಕೆ ಇಂಥ ಹುಡುಗರು ನೋಡಿ ಅಂದ್ರು ದೊಡ್ಡವರು ಲಾಕಪ್ನಾಗ ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರು ನಂಬಡ ಅಂತೇಳಿ ಇವ್ನ ಅವ್ನು ಗುರುತು ಪರಿಚಯ ಇದು ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡ್ತಾರ ಆದ್ರೆ ಈ ಹುಡುಗರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸು ಕೊಡ್ತೀವಲ್ಲ ನಮ್ಮ ಹುಡುಗರು ಅಲ್ಲೇ ಫೇಲ್ ಆಗ್ತೀವಿ ಶಾನೆ